ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty Vlogs. ಯಾರೆಲ್ಲ ನಮ್ಮ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಅಂದರೆ ಗಣೇಶ ವಿಸರ್ಜನೆ. ಅಂದರೆ 5 ದಿನ ಆಯಿತು ಕುಣಿಸಿ ನಮ್ಮ ಅಣ್ಣವರು. ಇವತ್ತು ಭಾನುವಾರ, ಇವತ್ತು ವಿಸರ್ಜನೆ ಮಾಡಕ್ಕೆ ಹೋಗ್ತಾ ಇದ್ದಾರೆ ಕಾವೇರಿಗೆ. ಸೊ ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ, ನಾನು ಮತ್ತು ನಮ್ಮ ಅಮ್ಮ, ಹಾಗೆ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಬರ್ತಾ ಇದ್ದಾರೆ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಬನ್ನಿ, ವ್ಲಾಗ್ನ ಶುರು ಮಾಡೋಣ.
ಸೊ ಫೈನಲ್ ಆಗಿ ನಮ್ಮ ಅಣ್ಣವರು ಗಣೇಶ ವಿಸರ್ಜನೆ ಮಾಡೋಕ್ಕೆ ಹೊರಟರು. ನಮ್ಮಣ್ಣ ಫೋನ್ ಮಾಡಿದ್ದೇನೆ, ಇನ್ನೇನು ನಾವು ಹೊರಡ್ತಾ ಇದೀವಿ ಬಾ ಅಂತ, ಅದಕ್ಕೋಸ್ಕರ ಬಂದ್ರಿ. ಇಲ್ಲಿ ನಮ್ಮ ಮನೆಗೆ ನಮ್ಮ ಅಣ್ಣ ಟೇಪ್ ಕಟ್ಟಕ್ಕೆ ಬರ್ತಿದ್ದ, ಅವಳು ನಾಚ್ಕೊಂಡು ಹೊಂಟೋಗ್ತಿದ್ಲು. ಸೊ ಇಲ್ಲಿ ನೋಡ್ಬೋದು, ಇವರೆಲ್ಲ ನಮ್ಮ ಅಣ್ಣನ ಫ್ರೆಂಡ್ಸು ಎಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರು. ಹಾಗೆ ಇವಾಗ ಕಲರ್ ಪೇಪರ್ದು ಒಂಥರ ಗನ್ ಶಾಟ್ ಬರುತ್ತಲ್ಲ, ಆ ಥರ ಬಿಟ್ಟರು. ನಂಗೆ ಅದು ಹೆಸರು ಗೊತ್ತಿಲ್ಲ, ನಂಗೆ ಗೊತ್ತಿರೋದು ಹೇಳ್ತಿದ್ದೀನಿ ಅಷ್ಟೇ, ಕಲರ್ ಕಲರ್ ಪೇಪರ್ದು. ಸೊ ಅದು ಅಷ್ಟೇ ಚೆನ್ನಾಗಿತ್ತು. ಇದು ಫಸ್ಟ್ ಟೈಮ್ ನಾನು ನೋಡಿದ್ದು. ಮೊಬೈಲ್ಗಳೆಲ್ಲ ನೋಡ್ತಿದ್ದೆ, ಆದರೆ ಈ ಥರ ಲೈವಲ್ಲಿ ನೋಡೋದ್ನೆಲ್ಲ ಸ್ವಲ್ಪ ಖುಷಿ ಜಾಸ್ತಿ ಆಯಿತು. ಹಾಗೆ ಮಗು ನೋಡ್ಬೋದು ಎಷ್ಟು ಸಖತ್ತಾಗಿ ಡ್ಯಾನ್ಸ್ ಮಾಡ್ತಿದೆ ಅಂತ. ಇದಕ್ಕಿಂತ ಒಂದು ವರ್ಷ ಆಗಿದೆಯೋ ಎಲ್ಲನೂ ಗೊತ್ತಿಲ್ಲ, ಅದು ಚೆನ್ನಾಗಿ ಮಾಡ್ತಿದ್ರು ಡ್ಯಾನ್ಸು. ನಾವೆಲ್ಲ ನೋಡ್ತಿದ್ದು, ನಮಗೂ ಡ್ಯಾನ್ಸ್ ಮಾಡಬೇಕು ಅಂತ ಅನ್ನಿಸ್ತಿತ್ತು, ಆದರೆ ಯಾರೂ ಆಡಲಿಲ್ಲ ಹುಡುಗಿರು, ಅದಕ್ಕೋಸ್ಕರ ನಾವು ಸುಮ್ಮನೆ ಆದ್ರಿ. ಇಲ್ಲಿ ನೋಡ್ಬೋದು ಎಷ್ಟು ಸಖತ್ತಾಗಿ ಬಿಡ್ತಾ ಇದ್ದಾರೆ ಅಂತ ಕಲರ್ ಕಲರ್ ಪೇಪರು. ನಂಗಂತೂ ನೋಡಿದ ಕೂಡಲೇ ಫುಲ್ ಖುಷಿನೇ ಆಗೋಯಿತು. ಆಗ ಈ ಕಡೆ ಪಟಾಕಿ ಎಲ್ಲ ಹೊಡಿತಾಯಿದ್ರು, ಅದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಇಲ್ಲಿ ಕಡೆ ವೀಡಿಯೋ ಮಾಡ್ತಿದ್ನಲ್ಲ ಅದಕ್ಕೋಸ್ಕರ. ಇದು ಬಂದು ಕಲರ್ ಸ್ಪ್ರೇ ನಮ್ಮ ಮನು ಮಾಡಿದ್ದು, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಸೇಮ್ ನಾನು ಹೇಳ್ತಿಲ್ವ, ಇದೆಲ್ಲ ಮೊಬೈಲ್ಗಳು ನೋಡ್ತಿದ್ದೆ ನಾನು ಅಷ್ಟೇ. ಅದು ಬಿಟ್ಟರೆ ಇದೇ ಫಸ್ಟ್ ಟೈಮ್ ಲೈವಲ್ಲಿ ನೋಡಿದ್ದು. ಎಲ್ಲದಕ್ಕಿಂತ ಈ ವರ್ಷ ಸಖತ್ತಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಇದರ ಕಲರ್ ಕಲರ್ ಪೇಪರು ಹಾಗೆ ಸ್ಪ್ರೇ ಎಲ್ಲ ಮಾಡಿದ್ರಲ್ಲ, ಸಖತ್ತಾಗಿತ್ತು. ಸ್ಟಾರ್ಟಿಂಗ್ ನಂಗೆ ಗೊತ್ತಿರಲಿಲ್ಲ ಈ ಥರ ಎಲ್ಲ ಮಾಡ್ತಾರೆ ಅಂತ. ನಮ್ಮ ಅಣ್ಣ ಫೋನ್ ಮಾಡಂದ, ಸೊ ಅದಕ್ಕೆ ವೀಡಿಯೋ ಮಾಡೋಣ ಬಾ ಅಂದ್ಬಿಟ್ಟು ಬಂದಿದ್ದೆ ನಾನು. ನೋಡ್ತಿದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಿತ್ತು. ಹಾಗೆ ಸಾಂಗ್ಗಳು ಅಷ್ಟೇ ಚೆನ್ನಾಗಿ ಹಾಕ್ತಿದ್ರು. ಸಾಂಗ್ ಹಾಕಿದ್ರೆ ಕಾಪಿರೈಟ್ ಆಗುತ್ತೆ ಅಂದ್ಬಿಟ್ಟು ನಾನು ಸಾಂಗೇನು ಆ್ಯಡ್ ಮಾಡ್ತಿಲ್ಲ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅದು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಹಾಗೆ ಈ ಕಡೆ ಸೈಡಲ್ಲಿ ಬಂದರೆ ಹುಡುಗರೆಲ್ಲ ಡ್ಯಾನ್ಸ್ ಆಡಿದ್ದಾಯಿತು. ಈ ಕಡೆ ಸೈಡಲ್ಲಿ ನಮ್ಮ ಮನೆ ಡ್ಯಾನ್ಸ್ ಮಾಡ್ತಿಲ್ಲ, ಅದು ನೋಡ್ತಾ ಇದ್ದೆ ನಾನು. ವೀಡಿಯೋ ಮಾಡೋಕೆ ಹೋಗಿ ನಾಚ್ಕೊಂಬಿಟ್ಲು. ಇನ್ನೇನು ವಿಸರ್ಜನೆ ಮಾಡೋಕ್ಕೆ ಹೊರಟರು. ನಂಗೆ ಖುಷಿನೂ ಆಯಿತು, ಸ್ವಲ್ಪ ಬೇಜಾರಾಯಿತು. ಖುಷಿ ಎಂತಕ್ಕಾಯಿತು ಅಂತಂದರೆ, ಇಷ್ಟು ಚೆನ್ನಾಗಿ ನಾವು ಗಣೇಶನ ವಿಸರ್ಜನೆ ಮಾಡ್ತಿದ್ರಲ್ಲ ಅಂತ ಖುಷಿ ಆಯಿತು. ಬೇಜಾರು ಎಂತಕ್ಕೆ ಅಂದರೆ, 5 ದಿನದಿಂದ ನಮ್ಮ ಜೊತೆ ಇತ್ತು, ಇವಾಗ ಹೋಗಿ ನೀರಲ್ಲಿ ಬಿಡಬೇಕಲ್ಲ ಅಂತ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ, ಬರೋ ವರ್ಷ ಪುನಃ ಬರ್ತಾನೆ ಗಣಪ ಅಂತ ಅಂದ್ಬಿಟ್ಟು ಕೈ ಮುಗಿಬಿಟ್ಟು ಸುಮ್ಮನೆ ಆದ್ರಿ. ಹಾಗೆ ಇವರು ಹೊರಟ್ರು ಕಾವೇರಿಗೆ. ಅಂದರೆ ಕಾವೇರಿಗೆ ಹೋಗೋಕೆ ಮುಂಚೆ ರೌಂಡ್ಸ್ ಹೊಡಿತಾರೆ, ಗಣಪತಿನ ಎತ್ಕೊಂಡು ಕೊಳ್ಳೇಗಾಲ ಪೂರ್ತಿ ಒಂದು ರೌಂಡ್ ಹೊಡೆದ್ಬಿಟ್ಟು ಆಮೇಲೆ ಕಾವೇರಿಗೆ ಬಂದು ಬಿಡ್ತಾರೆ. ಇವ್ರು ಕಾವೇರಿಗೆ ಬಂದಾಗಲೇ ಆಲ್ಮೋಸ್ಟ್ 3 ಗಂಟೆ ಆಗಿತ್ತೇನೋ. ಇವಾಗ ನಮ್ಮ ಅಕ್ಕ ಬಾವರ ಜೊತೆ ನಾವು ಕಾವೇರಿಗೆ ಬಂದ್ರಿ. ನಮ್ಮ ಅಕ್ಕ ಅವ್ರ ಮನೇಲಿ ಗೌರಿ ಗಣೇಶ ಕುಣಿಸಿದ್ರು ಪುಟ್ಟದಾಗಿ, ಅದನ್ನು ಬಿಡೋಕ್ಕೆ ಅಂತ ನಾವಿವಾಗ ಕಾವೇರಿಗೆ ಬಂದ್ರಿ. ಇನ್ನು ನಮ್ಮ ಅಣ್ಣವರು ಬರ್ತಾರಲ್ಲ, ಅದಕ್ಕೆ ಒಟ್ಟಿಗೆ ಜಾಯ್ನ್ ಆಗ್ಬೋದು ಅಂದ್ಬಿಟ್ಟು ಫಸ್ಟ್ ಇವ್ರ ಜೊತೆನೇ ಬಂದ್ರಿ ನಾವು. ಸೊ ಇಲ್ಲೆಲ್ಲ ನೋಡ್ತಿದ್ರೆ ಫುಲ್ಲು ಭಯ ಆಗೋದು ನನಗೆ, ಯಾಕಂದರೆ ಅಷ್ಟು ನೀರು ಬರ್ತಿದೆ. ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾಯಿರಿ.
ಗಾಯ್ಸ್ ನೋಡ್ಬೋದು ಎಷ್ಟು ನೀರಿದೆ ಅಂತ. ಇದೇ ಫಸ್ಟ್ ಟೈಮ್ ಬಂದಿದ್ದು ನೀರು ಬಂದಮೇಲೆ ಅರ್ಧ ಸೇತುವೆನೇ ಮುಳುಗೋಗಿದೆ ಅಂತಂದರು. ಸ್ವಲ್ಪ ಕಡಿಮೆ ಆಗಿದೆ ಇವಾಗ ನೀರು. ಯಾರು ಕೊಟ್ರು?
ಸೊ ಗೈಸ್, ಇದು ಬಂದು ನಮ್ಮ ಅಕ್ಕವ್ರು ಕುಣಿಸಿರೋದು, ಪುಟ್ಟ ಗಣೇಶ ಮನೇಲಿ ಕುಣಿಸಿರೋದು. ಇದನ್ನು ನಾವು ಕಾವೇರಿಗೆ ಬಿಡೋಕೆ ಬಂದಿದ್ದು. ನೆಕ್ಸ್ಟ್ ಇವಾಗ ನಮ್ಮ ಅಣ್ಣವರು ಕರ್ಕೊಂಬರ್ತಾ ಇದ್ದಾರೆ ಗಣೇಶನ. ಸೊ ಅದು ತೋರಿಸ್ಕೊಡ್ತೀನಿ ಬನ್ನಿ.
ನಿಧಾನಕ್ಕೆ ಎತ್ಕಮ್ಮ.
ನಡೀರಿ ಆಂಟಿ.
ಗಾಯ್ಸ್, ನೋಡ್ಬೋದು ಎಷ್ಟೊಂದು ಜನ ಬಂದಿದ್ದಾರೆ ಅಂತ. ಯಪ್ಪ, ಎಲ್ಲ ಇವತ್ತು ಕಾವೇರಿಗೆ ಬಿಡ್ತಾ ಇರೋದು. ಸೊ ನಮ್ಮ ಧ್ರುವ ಅವ್ರು ಇಲ್ಲೇ ಬಂದ್ಬಿಡೋದು. ಸೊ ನೋಡ್ಬೋದು ಹೆಂಗಿದೆ ಅಂತ. ಮೊದಲು ತೆಪ್ಪದಲ್ಲಿ ಹೋಗ್ತಿದ್ರು, ಇವಾಗ ಇಲ್ಲೇ ಬಿಡ್ತಾರೆ. ನೀರು ಜಾಸ್ತಿ ಆಗಿದೆಯಲ್ಲ, ಸೊ ಅದಕ್ಕೋಸ್ಕರ. ಸೊ ಗಾಯ್ಸ್, ನೋಡ್ಬೋದು ಇಷ್ಟು ಜನ ಬಂದಿರೋದು.
ಸೊ ಫ್ರೆಂಡ್ಸ್, ಪ್ರಸಾದಕ್ಕೆ ಚಿತ್ರಾನ್ನ ಮೊಸರನ್ನ ಮಾಡಿದ್ವಿ, ಎಲ್ಲರೂ ಹಂಚ್ತಿದ್ದಾರೆ. ನೋಡಿ, ಚಿತ್ರಾನ್ನ ಮೊಸರನ್ನ, ಚಿತ್ರಾನ್ನ ಒಬ್ರು ಹಾಕ್ತಿದ್ದಾರೆ. ಅಲ್ಲಿ ರಮ್ಯಕ್ಕ. Hi madam.
Guys, ಇಲ್ಲಿ ನೋಡ್ಬೋದು, ಇಲ್ಲಿ ನಾಟಿ ಎಲ್ಲ ಹಾಕ್ತಾ ಇದ್ದಾರೆ. ಇದೆಲ್ಲ ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಂಗೆ ಇಂಥ ಜಾಗದಲ್ಲಿ ಇರೋಕ್ಕೆ ತುಂಬ ಇಷ್ಟ. ಈ ಥರ ಹಳ್ಳಿ ವಾತಾವರಣದಲ್ಲಿ ಇರೋಕ್ಕೆ ತುಂಬ ಇಷ್ಟ. ಸೊ ನೋಡ್ಬೋದು ಎಷ್ಟೊಂದು ಜನ ಹಾಕ್ತಾ ಇದ್ದಾರೆ ನಾಟಿಗಳನ್ನ ಅಂತ. ಸಖತ್ತಾಗೈತೆ. ಗಾಯ್ಸ್, ಫೈನಲಿ ನಮ್ಮ ಗಣೇಶ ಬಂತು. ಗಾಯ್ಸ್, ಇಲ್ಲಿ ನೋಡಿ, ನಮ್ಮ ಅಣ್ಣವರೆಲ್ಲ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಆಡ್ಕೊಂಬಂದಾರೆ. ಬಣ್ಣ ಎಲ್ಲ ಮಕ್ಕಕ್ಕಾಗಿದೆ ನೋಡಿ, ಬರ್ತಾ ಇದೆ. ಇಲ್ಲಿ ಡೌನ್ ಇದೆ ಸ್ವಲ್ಪ. ಸೊ ಇಲ್ಲಿ ಇವಾಗ ಟಾಸ್ಕು, ಇಲ್ಲಿ ನಿಧಾನಕ್ಕೆ ಬರಬೇಕು.
ಸ್ಲೋ ಹಿಡ್ಕೊಳ್ರಪ್ಪ ಹಿಂದ್ಗಡೆ ಎಲ್ಲ.
ಫೈನಲಿ ಬಂತು ಗಾಯ್ಸ್. ಗಾಯ್ಸ್ ನೋಡಿ, ಯಾರು ಇಲ್ಲ ಇವಾಗ. ನಾವು ಅವಾಗ ನೋಡಿದಾಗ ಎಷ್ಟೊಂದು ಜನ ಇದ್ರು, ಒಬ್ರು ಇಲ್ಲ ಈಗ. ಇವಾಗ ನಾವೇ ಬಿಡ್ತಿರೋದು. ಗಾಯ್ಸ್, ಅಲ್ಲೋಡಿ ಎಲ್ಲ ಕ್ಲೀನ್ ಮಾಡ್ತಾವ್ರೆ ನಮ್ಮ ಅಮ್ಮ ಮತ್ತೆ ಕಾಮಾಕ್ಷ ಆಂಟಿ, ಆಮೇಲೆ ಹುಡುಗರೆಲ್ಲನೂ. ಗಾಯ್ಸ್, ಎತ್ಕೊಂಡ್ ಬರ್ತಾವ್ರೆ ನೋಡಿ, ಎಷ್ಟು ದೊಡ್ಡ ಗಣೇಶ. <laughs> ಗಾಯ್ಸ್, ಸೇಫ್ಟಿ ಜಾಕೆಟ್ ಕೊಟ್ಟಿದ್ದಾರೆ ಪೊಲೀಸವರು. ತುಂಬ ದೊಡ್ಡದಲ್ಲ ಗಣೇಶ, ಅದಕ್ಕೋಸ್ಕರ. ಇಲ್ಲಿ ನಮ್ಮನು ಅವ್ರ ಫ್ರೆಂಡ್ಸ್ ಎಲ್ಲ ಹಾಕೊಂಡಿದ್ದಾರೆ. 4 ಸೀಟ್ ಅಷ್ಟೇ, ಇನ್ನೆಲ್ಲ ಮೇಲತ್ತಿ ಅಂತಂತವ್ರೆ. ಸೊ ನೋಡ್ಬೋದು, ಮಳೆ ಬರೋ ಥರ ಇದೆ ಈಗ.
ಅದು ನಿಮ್ ಸೇಫ್ಟಿ, ನಾವೇನು ಹೇಳಲ್ಲ.
ಗಾಯ್ಸ್ ನೋಡಿ, ನಮ್ಮ ಗಣಪತಿ ಹೆಂಗ್ ತೇಲ್ಕೊಂಡು ಹೋಗ್ತಾ ಐತೆ.